Davanagere ಬಾಯ್ಸ್ ಈಗಾಗಲೇ ಒಂದು ಆಲ್ಬಮ್ ಸಾಂಗ್ ಕೂಡ ರೆಡಿ ಆಗಿರುವಂಥದ್ದು.
Davanagere ಭಾಷೆ ಹೇಗೆ, ನಮ್ಮ ತಾಕತ್ತೇನು, ನಮ್ಮ ದಾವಣಗೆರೆಯಲ್ಲಿ ಇರ್ತಕ್ಕಂಥ ಕಲೆಗಳನ್ನ ಹೊರಗಡೆ ಹಾಕೋಕೆ ಎಕ್ಸ್ಪೆಷಲಿ ನಾವು ಗಣಪತಿ ಹಬ್ಬದ ವೈಬಿಗೋಸ್ಕರನೇ ಮಾಡಿರೋಂಥ ಸಾಂಗ್ ಇದು.
One kannada news ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣ್ ಬಾಡ, ನನ್ನ ಜೊತೆ ಇದ್ದಾರೆ davanagere ಬಾಯ್ಸ್. ಈಗಾಗಲೇ ಒಂದು ಆಲ್ಬಮ್ ಸಾಂಗ್ ಕೂಡ ರೆಡಿ ಆಗಿರುವಂಥದ್ದು. Davanagere ಗತ್ತು ನಿಮಗೆ ಹೆಂಗ್ ಗೊತ್ತು? ಸೊ ಈಗಾಗಲೇ Davanagere ಗತ್ತು ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ. ಈ ಒಂದು ಗತ್ನ ಎಲ್ಲರಿಗೂ ತಿಳಿಸ್ಲಿಕ್ಕೆ ಈ ಒಂದು ಟೀಮ್ ರೆಡಿ ಆಗಿರುವಂಥದ್ದು. Davanagere ಬಾಯ್ಸ್ ಏನೆಲ್ಲ ಒಂದು ವಿಷಯನ ಇಟ್ಕೊಂಡು ಈ ಒಂದು ಆಲ್ಬಮ್ ಸಾಂಗ್ ಮಾಡಕ್ ಕೊಟ್ಟಿದ್ದಾರೆ ಅಂತೇಳಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ನಮ್ಮ ಜೊತೆಗೆ ಮೊದಲನೇದಾಗಿ ಏನು ಡೈರೆಕ್ಟರ್ ಮತ್ತೆ ಸಿಂಗರ್ ಆದಂತಹ ನವೀನ್ ರಾಜ್ ಅವರು ಇದ್ದಾರೆ. ನವೀನ್ ರಾಜ್ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಜೊತೆಗೆ ಪ್ರೊಡ್ಯೂಸರ್ ಮತ್ತೆ ಡಿ ತ್ರೀ ಪ್ರೊಡಕ್ಷನ್ ಓನರ್ ಆಗಿರುವಂತಹ ಆಕಾಶ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಜೊತೆಗೆ ಕ್ಯಾಮ್ರಾಮನ್ ಮತ್ತೆ ಎಡಿಟರ್ ಆದಂತಹ ರಾಜ್ ಕಿರಣ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಈಗ ಮೊದಲನೇದಾಗಿ ಡೈರೆಕ್ಟರ್ನ ಮಾತಾಡ್ಸ್ತಾ ಹೋಗೋಣ. ಅಂದ್ರೆ ಯಾವ ರೀತಿ ಈ ಒಂದು ಕಲ್ಪನೆ ಬಂತು, ಈ ಒಂದು ಏನು ವಿಷಯಗಳನ್ನ ಇಟ್ಕೊಂಡು ಜನರಿಗೆ ಒಂದು ಆಲ್ಬಮ್ ಸಾಂಗ್ ಮೂಲಕ ತಿಳಿಸಿಕೊಟ್ಟಿದ್ದಾರೆ ಅಂತ ಅವ್ರನ್ನ ಕೇಳೋಣ. ಸರ್, ಈಗ ಈ ಥಾಟ್ ಯಾಕೆ ಬಂತು ಮತ್ತೆ ಈ ಈ ಹಾಡನ್ನ ರಚನೆ ಮಾಡ್ಲಿಕ್ಕೆ ಎಷ್ಟು ದಿನ ಟೈಮ್ ತಗೊಂಡ್ರಿ ಅಂತೇಳಿ?
ಸರ್, ಮೊದಲನೇದಾಗಿ ಈ ಒಂದು ನಮಗೆ ಥಾಟ್ ಬಂದಿದ್ದು, ಈ ಲಿರಿಕ್ಸ್ ಬರೆದಿದ್ದಂಥವ್ರು ರೋನಿತ್ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ, ಅವರು ಕೂಡ ಒಬ್ಬರು ಫೋಟೋಗ್ರಾಫರ್. ಅವ್ರು ನಮ್ಮ ಹತ್ರ ಬಂದುಬಿಟ್ಟು ಈ ಥರ ಒಂದು ಲಿರಿಕ್ಸ್ ಬರೆದಿದ್ದೀವಿ, ಒಂದು ಸಾಂಗ್ ಮಾಡೋಣ ಅಂತ ಬಂದರು. ಸೊ ಅದೊಂದು ಸುಮ್ಮನೆ ಬೇಸಿಕ್ಕಾಗಿ ಸಾಂಗ್ ಮಾಡಬೇಕಂತ ಬಂದಾಗ ಕೂತ್ವಿ. ಯಾಕೆ ನಾವು ಜನಕ್ಕೆ ರ್ಯಾಪ್ ಬದಲು ಒಂದು ಅಲ್ಟಿಮೇಟ್ ಒಂದು ಆರ್ಟಿಗೆ ಹತ್ರ ಆಗೋ ಥರ ಒಂದು ಸಾಂಗ್ ಕೊಡಬಾರ್ದು. ರೀಸೆಂಟಾಗಿ ನೋಡಿದ್ವಿ ಗಣಪತಿ ಹಬ್ಬ, ಜನಕ್ಕೆ ಟಪಾಂಗುಚ್ಚಿ ಅಂತಂದ್ರೇ ಜನಕ್ಕೊಂಥರ ಜನ್ರೇಟರ್ ಸೌಂಡಿಗೆ ಕುಣಿಯುವಂಥ Davanagere ಹುಡುಗರು ನಾವು, ಅಂಥದ್ರಲ್ಲಿ ನಾವು ಟಪಾಂಗುಚ್ಚಿ ಸೌಂಡಿಗೆ ಬಿಡ್ತೀವ ಅನ್ನೋ ಒಂದು ಥೀಮ್ ಇಟ್ಕೊಂಡು ಸೊ ಒಂದು ಸಾಂಗ್ನ ರೆಡಿ ಮಾಡಿದ್ವಿ.
ಸೀದಾ ಕ್ಯಾಮ್ರಾ.
ನಂತರ ಎಲ್ಲ ಪ್ಲ್ಯಾನ್ ಮಾಡಿದ್ವಿ, ಎಷ್ಟು ದಿನ ಆಗ್ಬೋದು ಶೂಟಿಂಗಿಗೆ. ಸೊ ಎಲ್ಲ ಪ್ಲ್ಯಾನ್ ಆದ ತಕ್ಷಣ ಸೊ ಇದಕ್ಕೆ ಮ್ಯೂಸಿಕ್ ಬೇಕು ಅಂತ ನಮ್ಮ ರೋನಿತ್ ಅವರು ಲಿರಿಕ್ಸ್ ಅವ್ರು ಕೇಳಿದ್ರು. ಸೊ bengaluru ಹೋಗ್ಬೇಕು ನಾವು, bengaluru ಲ್ಲಿ ವರ್ಕ್ ಮಾಡೋಣ. ಯಾಕೆ bengaluru ಇಗೆ ಯಾಕೆ ಹೋಗಬೇಕು ಸರ್? ನಮ್ಮ ದಾವಣಗೆರೆಯಲ್ಲೇ ಪ್ರತಿಯೊಂದು ಇದೆ ಸರ್, ಇಲ್ಲ ಅಂತ ಯಾವುದೂ ಇಲ್ಲ. ನಮ್ಮ ದಾವಣಗೆರೆಯಲ್ಲಿ ಮ್ಯೂಸಿಕ್ಕಿಗೆ ಅಂತ ಬಂದರೆ ಈಗ ಈಶ್ವರ್ ವರುಣ್ ಸ್ಟುಡಿಯೋಸ್ ಅಂತ ದಾವಣಗೆರೆಯಲ್ಲಿ ಅವರು ಇನ್ಸ್ಟಿಟ್ಯೂಟ್ ಮಾಡಿದ್ದಾರೆ ಸರ್ ಮಕ್ಕಳಿಗೆ ಮ್ಯೂಸಿಕ್ ಜೊತೆ. ಸೊ ಅವ್ರ ಹತ್ರ ಹೋಗಿ ನಾವು ಮಾತಾಡಿದಾಗ ಅವ್ರು ಒಪ್ಕೊಂಡ್ರು. ಸೊ ಓಕೆ, ನಾನು ಇದಕ್ಕೆ ಮ್ಯೂಸಿಕ್ ಮಾಡ್ಕೊಡ್ತೀನಿ ಅಂತ ಎಲ್ಲ ಒಪ್ಕೊಂಡಾಗ ಅಲ್ಟಿಮೇಟಾಗಿ ಮ್ಯೂಸಿಕ್ ಬಂತು ಸರ್. ಕಂಪೋಸಿಷನ್ ತುಂಬ ಚೆನ್ನಾಗಾಯಿತು. ಅದಾದಮೇಲೆ ಮ್ಯೂಸಿಕ್ ರೆಡಿ ಆಯಿತು, ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು. ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು ಅಂದಾಗ ಎಲ್ಲಿ ಮಾಡೋಣ? ನಮ್ಮದು ಮೂಲತಃ Davanagere ಅಂತ ಬಂದರೆ ದುಗ್ಗಂಪೇಟೆ, ಹಳೆಪೇಟೆ, ಮಂಡಿಪೇಟೆ ಆ ಥರ ಬರ್ತೀವಿ. ಸೊ ನಮ್ಮ ಜ ನಮ್ಮ Davanagere ಜಾನರ್ ಈ ಸತಿ ಬಂದಿರೋದೆಲ್ಲ ಈ ಕಡೆ ರೈಲ್ವೆ ಸ್ಟೇಷನ್ನು, ವಿದ್ಯಾನಗರ ಈ ಕಡೆ ಮಾಡ್ತಾ ಇದ್ದಾರೆ. ಸೊ ಆ ಕಡೆ ತೋರಿಸೋರು ಯಾರು? ಈ ಸತಿ ನಾವು ಓಡಿದ್ರೆ ಹಳೆ Davanagere ನಮ್ಮ ಪುರಾತನ ಏನಿದೆಯೋ ಅದನ್ನೇ ತೋರಿಸ್ಬೇಕು ನಾವು. ನಮ್ಮ ಈವನ್ ನಾವು ಶೂಟ್ ಮಾಡಿರೋ ಲೊಕೇಶನ್ ಸಮೇತ ತುಂಬ ಸರ್ಚ್ ಮಾಡಿಬಿಟ್ಟು ದಾವಣಗೆರೆಯಲ್ಲಿ ಈಗಲೂ ಭಾಳ ಜನಕ್ಕೆ ಆ ಲೊಕೇಶನ್ ಇದೆ ಅಂತಲೇ ಗೊತ್ತಿಲ್ಲ, ಆ ಥರ ಲೊಕೇಶನನ್ನು ಸೆಲೆಕ್ಟ್ ಮಾಡಿ ಶೂಟ್ ಮಾಡಿದ್ದೀವಿ.
ನೆಕ್ಸ್ಟ್ ಯಾವ ಥರ ಮೇಕಿಂಗ್ಸ್ ಎಲ್ಲ ನಮ್ಮದು ವರ್ಕಿಂಗ್ ಯಾವ ಥರ ಆಯಿತು ಅಂದರೆ ನಾವು ಡಿ ಟೀಮ್ನ ಡಿವೈಡ್ ಮಾಡಿದ್ವಿ ಸರ್. ನಮ್ಮ ಟೀಮಲ್ಲಿ ತುಂಬ ನಮ್ಮ ಟೀಮ್ ಹುಡುಗರು ಸಪೋರ್ಟ್ ಇಲ್ಲ ಅಂತಂದರೆ ನಾವೇನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಈವನ್ ಕ್ಯಾಮ್ರಾ ಡಿಪಾರ್ಟ್ಮೆಂಟಲ್ಲಿ ನಾಲ್ಕು ಜನ ವರ್ಕ್ ಮಾಡಿದರು, ಪ್ರೊಡಕ್ಷನಲ್ಲಿ ನಾಲ್ಕು ಜನ ವರ್ಕ್ ಮಾಡಿದರು. ನಮ್ಮ ನನ್ನ ಡೈರೆಕ್ಟ್ ನಾನು ಡೈರೆಕ್ಟರ್ ಆಗಿದ್ದರೆ ನನಗೆ ನಾನು ಒಬ್ಬನೇ ಮಾಡೋಕ್ಕಾಗಲ್ಲ ಸರ್. ನನ್ನ ಜೊತೆ ಕೋ ಡೈರೆಕ್ಟರ್ ಆಗಿ ಪ್ರೀತಿ ಚಂದ್ರಪ್ಪ ಅಂತ ಹೇಳ್ಬಿಟ್ಟು ಅವರು ಕೂಡ ನಮ್ಮ ಜೊತೆ ವರ್ಕ್ ಮಾಡಿದರು. ಅಲ್ಟಿಮೇಟಾಗಿ ಎಲ್ಲ ಟೀಮ್ ವರ್ಕ್ ಆದ ತಕ್ಷಣ ಸೊ ನಮಗೊಂದು ಔಟ್ಪುಟ್ ಸಿಕ್ತು, ಕೂತ್ವಿ, ವರ್ಕ್ ಮಾಡಿದ್ವಿ. ಮಾಡಿದಾಗ ನಿಜವಾಗ್ಲೂ ಅನ್ನಿಸ್ತಾ ಇದೆ ನಮಗೆ ನಾವು ಮಾಡಿದ್ವಾ ಈ ವರ್ಕ್ ನಾವು ಮಾಡಿದ್ವಾ ಅಂತ ಒಂದು ಹೆಮ್ಮೆ. davanagere ಮೇನ್ ನಮ್ಮ ಥೀಮ್ ಬಂದ್ಬಿಟ್ಟು ಏನೇ ಮಾಡಿದ್ರು davanagere ಸರ್, ನಮ್ಮೂರು, ನಾವು ಬೆಳೆದೂರು, ನಾವು ಹುಟ್ಟಿದೂರು. ಸೊ ನಾವು ಇಲ್ಲಿ ಏನಾದರೂ ಒಂದು ಸಾಧನೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ವರ್ಕ್ ಮಾಡಿದ್ದು. ಸೊ ಸಾಂಗ್ನ ಮೇನ್ ಥೀಮ್ ಬಂದು davanagere ಭಾಷೆ ಹೇಗೆ, ನಮ್ಮ ತಾಕತ್ತೇನು. ಆ್ಯಕ್ಚುಲಿ ಹೇಳ್ಬಾರ್ದು, ಎಲ್ಲೇ ರಿವೀಲ್ ಮಾಡಬಾರ್ದು, ಒಂದು ಬಿಟ್ಟು ಹೇಳ್ತೀನಿ. ನಮ್ಮ ಕ ನಮ್ಮ davanagere ತಾಕತ್ತು, ಜೋಳದ ರೊಟ್ಟಿ ಗಮ್ಮತ್ತು ಅಂತ ಒಂದು ಲೈನ್ ಇದೆ ನಮ್ಮ ಸಾಂಗಲ್ಲಿ. ಸೊ ಈ ಒಂದು ಪ್ಯಾಟ್ರನ್ ಒಳಗಡೆ ನಾವು ಸಾಂಗ್ನ ನಮ್ಮ ಲಿರಿಕ್ಸಿಸ್ಟ್ ರೋನಿತ್ ಅವ್ರು ಬರೆದ್ರು. ಸೊ ಅವ್ರ ಕಡೆಯಿಂದ ನಮ್ಮದು ಮೇಕಿಂಗ್, ನಂದು ಡೈರೆಕ್ಷನ್ ಪ್ಲ್ಯಾನ್ ಆಯಿತು. ಕ್ಯಾಮ್ರಾ ವರ್ಕು ಯಾವ ಥರ ಮಾಡಬೇಕು, ಯಾವ ಥರ angles, even double camera use ಮಾಡಿಬಿಟ್ಟು ಶೂಟ್ ಮಾಡಿರೋಂಥ ಆಲ್ಬಮ್ ಸಾಂಗ್ ಸರ್ ಇದು. ಅಪ್ರಾಕ್ಸಿಮೇಟ್ ನಮಗೆ ಈಗ already one point five lakh ಇದಕ್ಕೆ ನಿರ್ಮಾಣ ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರು. ಪ್ರೊಡ್ಯೂಸರ್ ಅಂತ ಬಂದಾಗ ಅವರು ಯಾವುದಕ್ಕೂ ಇಲ್ಲ ಅನ್ನಲಿಲ್ಲ ಸರ್ ನಮಗೆ. ಸರ್ ಈ ಥರ ಹೆಂಗೆ ಆಕಾಶ್ ಅವರು ಆ್ಯಕ್ಚುಲಿ ನನ್ನ ಕ್ಲಾಸ್ಮೇಟ್ ಆಕಾಶ್, ಬಟ್ ಆದರೂ ಪ್ರೊಫೆಷ್ನಲಿ ಅಂತ ಬಂದಾಗ ನಾವು ಪ್ರೊಡ್ಯೂಸರ್ ಅಂತ ಅಂದು ಅವರು ಪಾಪ ಯಾವುದು ಯಾವುದಕ್ಕೂ ಕೂಡ ಇಲ್ಲ ಅಂದೇನೆ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅದೊಂದು ನಮಗೆ ಹೆಮ್ಮೆ ವಿಚಾರ. ದಾವಣಗೆರೆಯಲ್ಲಿ ಯಾವುದಕ್ಕೂ ಇಲ್ಲ ಅನ್ನೋಂತಹ ವ್ಯಕ್ತಿಗಳು ಇದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಸರ್.
ಎಷ್ಟು ದಿನ ಟೈಮ್ ತೊಗೊಂಡ್ರಿ ಒಂದು ಸಾಂಗ್ ಮೇಕ್ ಮಾಡಲಿಕ್ಕೆ?
ಸರ್ ಯಾರು ನಂಬಲ್ಲ, ಏನು ಮಾಡಿದ್ರೋ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾರೆ ಕೇಳಿದರೆ. ಸರ್ ಒಂದಿನ ಬೆಳಗ್ಗೆ ಲಿರಿಕ್ಸಿಸ್ಟ್ ಬಂದು ನಮ್ಮ ಹತ್ರ ಸಾಂಗ್ ಕೊಟ್ಟರು, ಮಧ್ಯಾಹ್ನ ಸಾಂಗ್ ಕಂಪೋಸಿಷನ್ ಆಯಿತು, ಸಂಜೆ ಪ್ರೊಡ್ಯೂಸರ್ ಹತ್ರ ಮಾತಾಡಿದ್ವಿ, ಮಾರನೇ ದಿನ ಮ್ಯೂಸಿಕ್ ಅವ್ರ ಹತ್ರ ಮಾತಾಡಿದ್ವಿ, ಒಂದಿನ ಪೂರ್ತಿ ಬಡ್ಜೆಟ್ ಪ್ಲ್ಯಾನ್ ಆಯಿತು, ಸಂಜೆ ಪ್ರೊಡ್ಯೂಸರ್ ದುಡ್ಡು ಕೊಟ್ಟರು, ಮಾರನೇ ದಿನ ಟೋಟಲ್ ನಾಲ್ಕು ದಿನದಲ್ಲಿ ಕಂಪ್ ಸ್ಟೋ ಸಾಂಗ್ ಬಂತು, ಶೂಟ್ ಆಯಿತು. ಇವತ್ತಿಗೆ ಎಕ್ಸಾಕ್ಟ್ ನಮಗೆ ಸಾಂಗ್ ಬಂದು ಆರನೇ ದಿವಸ ಸರ್ ಸಾಂಗ್ ರೆಡಿ ಇದೆ ಸರ್ ನಮ್ಮ ಹತ್ರ.
ಈಗ ಸಾಂಗಲ್ಲಿ ಏನು ಹೇಳಕ್ ಹೊರಟಿದ್ರಿ? davanagere ಎಲ್ಲ ಕಲ್ಚರ್ ತೋರ್ಸಕ್ ಹೊರಟಿದ್ದೀರಾ, ಏನು ತೋರ್ಸ್ಲಿಕ್ಕೆ ಹೊರಟಿದ್ರಿ?
ಹೌದು, ಈ ಬಾರಿ ಫಸ್ಟ್ ಟೈಮ್ ಏನು ಅಂತ sir, actually D three production plan ಇದ್ದಿದ್ದೇ ನಮ್ಮ ದಾವಣಗೆರೆಯಲ್ಲಿ ಇರ್ತಕ್ಕಂಥ ಕಲೆಗಳನ್ನ ಹೊರಗಡೆ ಹಾಕೋಕೆ. ಅವರು ನಮ್ಮ ಪ್ರೊಡ್ಯೂಸರ್ ಏನು ಹೇಳ್ತಾರೆ ಗೊತ್ತಾ ಸರ್, ಅವ್ರು ನಿಮ್ಮ ಜೊತೆ ಮಾತಾಡಿದಾಗ ಹೇಳ್ತಾರೆ, ಯಾರೇ ಕೂಡ ನಮ್ಮ davanagere ಕಲೆಯವರು ಬಂದು ನನ್ನ ಹತ್ರ ಈ ಟ್ಯಾಲೆಂಟ್ ಇದೆ ನಾವು ಮಾಡ್ತೀನಿ ಅಂತ ಅಂದಾಗ ಇಲ್ಲ ಅನ್ನೋ ಮಾತಿಲ್ಲ ಅವ್ರ ಹತ್ರ. ಸೊ ನಮ್ಮ ಸಾಂಗ್ ಬಂದ್ಬಿಟ್ಟು ಮೊದಲನೇದಾಗಿ ದಾವಣಗೆರೆಯ ಒಂದು ವೈಶಿಷ್ಟ್ಯತೆ ತೋರಿಸ್ತೀವಿ ಸರ್, ಯಾವ ಥರ ಮಾತಾಡ್ತೀವಿ, ಲ್ಯಾಂಗ್ವೇಜ್ ಸ್ಲ್ಯಾಂಗ್ ಆಗಿರ್ಬೋದು. ಅದಾದ ನಂತರ ನೆಕ್ಸ್ಟು ಕೆಲವೊಂದು ಏರಿಯಾಗಳು ತೊಗೊಂಡಿದ್ದೀವಿ, ಈ ಏರಿಯಾದಲ್ಲಿ ಕೆಲವೊಂದು ಹಾವಳಿ ಮಾಡಿದ್ದೀವಿ. ಸೊ ಜನಕ್ಕೆ ಹುಡುಗರಿಗೆ ಆ ಥರ ಬಂದಾಗ ಎನ್ಕರೇಜ್ಮೆಂಟ್. ನಮಗೆ ಮೇನ್ ಥೀಮ್ ಬಂದ್ಬಿಟ್ಟು ಜನಕ್ಕೆ ಆಲ್ಮೋಸ್ಟ್ ಸೆಕೆಂಡ್ಸಲ್ಲೇ ಅಟ್ರಾಕ್ಟ್ ಆಗಬೇಕು. ಸೊ ಆ ಒಂದು ಥೀಮಲ್ಲಿ ನಾವು ಈ ಸಾಂಗ್ನ ರೆಡಿ ಮಾಡಿದ್ದೀವಿ.
ಈಗ ಪ್ರೊಡ್ಯೂಸರ್ ಅವರು ಆಕಾಶ್ ಅವರು, ಸೊ ಈಗ ಒಂದು ಟೀಮ್ ಬರುತ್ತೆ, ಒಂದು ಟೀಮ್ ಬಂದು ನಿಮ್ಮನ್ನ ಅಪ್ರೋಚ್ ಮಾಡುತ್ತೆ.
ಸರ್ ನಮಸ್ತೆ
ಸೊ ಅಪ್ರೋಚ್ ಮಾಡಿದಾಗ ನಿಮಗೆ ಹೇಗೆ ಅನ್ನಿಸ್ತದು ಅಂತ?
ಸರ್. ನನ್ನ ಬೇಸಿಕಲಿ ನಾನು ಏನು ಹೇಳಿ ಏನು ಹೇಳೋಕೆ ಹೊರಟೆ ಅಂತಂದರೆ, ಇವ್ರು ಸಡನ್ನಾಗಿ ಬಂದು ಹಿಂಗೆ ಬಂದಾಗ ಜಸ್ಟ್ ಅದೇ ನನಗೆ ಕೇಳೋಕ್ಕೆ ಬಂದಿಲ್ಲ, ಆ್ಯಸ್ ಎ ರೆಫರೆನ್ಸ್ ಆಗಿ ಇವ್ರು ನನಗೆ ಕೇಳೋಕೆ ಬಂದಾಗ ನನಗೊಂದು ಸಾಂಗ್ ಮಾಡ್ತಿದ್ದೀನಿ, ನನಗೆ ಯಾರಾದ್ರು ಪ್ರೊಡ್ಯೂಸರ್ ಹುಡುಕ್ ಕೊಡ್ತೀರಾ ಅಂತಂದು ಹೇಳಿದಾಗ, ನಾನು ಬೇರೆ ಎಲ್ಲ ಗೊತ್ತಿರೋದ್ರಿಂದ ಇವನು ಹೇಳಿದಾಗ ನಾನು ಬೇರೆಯವ್ರ ಹತ್ರ ಯಾಕೆ ಹೋಗ್ತೀಯಾ, ನಾನೇ ಮಾಡ್ತೀನಿ ತಗೋ ಅಂತಂದ. ಇವನು ಹೇಳ್ದ ಬೇಡ, ನಿಮ್ಮದು ಬೇರೆ ಬಿಸ್ನೆಸ್ ಇದೆ ಅದನ್ನಿದೆ ಅಂತಂದ. ಮೇನ್ಲಿ ಪರ್ಸನ್ಸಿಗೆ ಇಲ್ಲಿ ಇರೋರಿಗೆ, davanagere ಏನಪ್ಪ ಅಂತಂದರೆ, ಏನೇ ಇದ್ರೂ ಯಾರೇ ಏನೇ ಟಾಕ್ ಬಂದರೂ ಸೀದಾ bengaluru ಗೆ ಹೋಗಬೇಕು, bengaluru ಗೆ ಹೋಗಬೇಕು, bengaluru ಗೆ ಹೋಗಬೇಕು. ಇವನ್ ನಾವು ಆ ಮ್ಯಾಪ್ ತೆಗೆದು ನೋಡಿದಾಗ ಎಲ್ಲರೂ ಹೈಲೈಟ್ ಮಾಡಿ ಹೇಳ್ತಾರೆ ಸರ್, ಕರ davanagere ಸೆಂಟ್ರ್, davanagere ಸೆಂಟ್ರ್ ಅಂತಂತ. ಬಟ್ davanagere ಸೆಂಟ್ರ್ ಅಂತಂತ ನಾವು ನಮಗಷ್ಟೇ ಗೊತ್ತು ಹೊರತು ಯಾರಿಗೂ ಗೊತ್ತಿಲ್ಲ ಸರ್. ನಾವು ಮೇನ್ಲಿ ಅದಕ್ಕೆ ಏನಂದರೆ ಬೇಡ, ಅವೆಲ್ಲ ಏನು ಬೇಡ, ನಮ್ಮ davanagere ಯಲ್ಲೇ ಇರೋರು ಮಾಡೋಣ, ಬೇರೆ ಯಾರು ಬೇಡ, ನಾನೇ ಮಾಡ್ತೀನಿ ಅಂತಂದು ಆ್ಯಸ್ ಎ ನೇಮ್ ಆಗಿ ನಾನು ಆಕಾಶ್ ಅಂತ ನಾನು ತಗೊಂಡು ನಾನು ಸ್ಟಾರ್ಟ್ ಮಾಡಿದೆ ಸರ್. ನಾನು ಸ್ಟಾರ್ಟ್ ಮಾಡಿದಾಗ ಎಲ್ಲ ಸಾಂಗ್ ಎಲ್ಲ ಮುಗೀತು, ಎಲ್ಲ ಮುಗೀತು, ಎಲ್ಲ ಆದಮೇಲೆ ಮತ್ತೇನಂದರು ನಮ್ಮ ಡೈರೆಕ್ಟ್ರು, ಬೇಡ ಮತ್ತೆ ಇದನ್ನು ಯೂಟ್ಯೂಬ್ ಚಾನಲಿಗೆ ಕೊಡಬೇಕು, ಮತ್ತು ಹೋಗ್ಬೇಕು bengaluru ಗೆ ಹೋಗ್ಬೇಕು, ಎಡಿಟ್ ಮಾಡ್ಸೋಕೆ ಹೋಗ್ಬೇಕು ಹಂಗಂತ ಹೋದಾಗ, ನಾನು bengaluru ಗೆಲ್ಲ ಯಾಕೆ ಹೋಗ್ತೀಯಾ, ಇಲ್ಲೇ ಸಿಗ್ಮಾ ಸ್ಟುಡಿಯೋ ಅಂತಿದೆ, ಅವ್ರ ಹತ್ರ ಹೋಗೋಣ ಮಾತಾಡೋಣ ಅಂತ ಅಂದಾಗ ನಾವು ಕಿರಣ ಹತ್ರ ಹೋಗಿ ಮಾತಾಡ್ದೆ, ಎಲ್ಲ ಹೇಳಿದೆ. ಆಮೇಲೆ ಅಂದಾಗ ಮತ್ತೆ ಯೂಟ್ಯೂಬ್ ಚಾನಲ್ ರಿಲೀಸ್ ಮಾಡಬೇಕು, ಮತ್ತೊಂದು ಚಾನಲಿಗೆ ಕೇಳಬೇಕು ಅಂತಂದಾಗ ನಾನು ಬೇಡ, ಏನು ಬೇಡ, ಡಿ ತ್ರೀ ಪ್ರೊಡಕ್ಷನ್ ಅಂತ ನಾನೇ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂತ ಹೇಳಿದೆ. ಒಪ್ಪಿದ್ರು. ನಾನು ಮೇನ್ಲಿ ಡಿ ತ್ರೀ ಪ್ರೊಡಕ್ಷನ್ಸ್ ನನ್ನ ತಲೆಯಲ್ಲಿ ಎದಕ್ಕೆ ಬಂದು ಎದಕ್ಕೆ ಸ್ಟಾರ್ಟ್ ಮಾಡ್ಬೇಕಂತಂದರೆ, ಆ್ಯಸ್ ಎ ಫ್ರೆಂಡಾಗಿ ಇವನಂದ ಇವನ ತಲೆಯಲ್ಲೂ ಬರಲಿಲ್ಲ ಸರ್, davanagere ಯಲ್ಲಿ ಇಂಥ ಕಲೆ ಇದೆ ಅಂತ ಇವರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಹಾಗಾಗಿ ಬೇಡ, ಏನು ಬೇಡ, davanagere ಯಲ್ಲಿ ಇರೋರೇ ಕಲೆನೇ ಮುಂದೆ ಬರಲಿ ಅಂತ ಡಿ ತ್ರೀ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದು ಸರ್ ನಾವು.
ಹ್ಮ್ ಈಗ ಯಾವಾಗ ಲಾಂಚ್ ಮಾಡಬೇಕು ಅಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡಿರಿ? ಸೊ ಯಾವ ರೀತಿ ಪ್ರಿಪ್ರೇಷನ್ ಯಾವ ರೀತಿ ಇದೆ?
ಸರ್ ನಾವು ಸೆಪ್ಟೆಂಬರ್ ಸೆವೆಂತ್ ಲಾಂಚ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ನಾವು ಯಾವ ರೀತಿ ಲಾಂಚ್ ಮಾಡ್ಬೇಕಂತ ಏನೂ ಡಿಸೈಡ್ ಮಾಡಿಲ್ಲ ಸರ್. ಅವ್ರಿಗೆ ಕರಿಬೇಕು, ಇವ್ರಿಗೆ ಕರಿಬೇಕು, ಅವೆಲ್ಲ ಏನಿಲ್ಲ. ಯಾಕಂದರೆ ಕಷ್ಟಪಟ್ಟಿರೋದು ನಾವು, ಮಾಡಿರೋದು ನಾವು, ನಾವು ನಿಂತು ಮುಂದೆ ಬಂದು ನಾವು ಇದು ಮಾಡ್ಬೇಕು ಸರ್. ನಾವು ಈಗ ನಿಮ್ಮ ಸ್ಟುಡಿಯೋ ಆದರೂ ನಮಗೆ ಇಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ, davanagere ಯಲ್ಲಿ ಇಂಥದ್ದಿದೆ ಅಂತ ನಾವು ಇಲ್ಲಿ ಬಂದಮೇಲೆ ನಮಗೆ ಗೊತ್ತಾಗುತ್ತೆ ಹೊರತು ಗೊತ್ತಾಗಲಿಲ್ಲ ಹಂಗೆ ನಾವು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಇವ್ರಂದ್ರು ಮೇನ್ಲಿ ಯಾರ್ಯಾರು ದೊಡ್ಡ ದೊಡ್ಡ ಪರ್ಸನ್ಸ್ ಇದ್ದಾರೆ davanagere ಯಲ್ಲಿ, ಅವ್ರು ನಮಗೆ ಕರೆದೇ ಹೇಳ್ಬೇಕು ಎಷ್ಟು ಚೆನ್ನಾಗಿ ಮಾಡಿದಿರ ಅಂತಂದು ಅವ್ರು ಹೇಳ್ಬೇಕು. ನಾವು ಅಲ್ಲಿ ತನಕ ರೀಚ್ ಆಗೋ ಪ್ರಯತ್ನ ಮಾಡ್ತೀನಿ ಸರ್. ಈಗ ಇವ್ರು ಕಷ್ಟಪಟ್ಟು ಇಷ್ಟು ಮಾಡಿದ್ದಾರೆ, ಇದು ಒಂದಕ್ಕೆ ಎಂಡ್ ಅಂತ ನಾನಂತೂ ಒಪ್ಪೋದಿಲ್ಲ ಸರ್. ಫಸ್ಟ್ ಒಂದು ಬಿಸ್ನೆಸ್ ಮಾಡ್ಬೇಕಾದ್ರೆ first we should see the loss. ನಾವು ಫಸ್ಟ್ ಲಾಸ್ ಕಡೆ ನೋಡ್ಬೇಕು. ಲಾಸ್ ಕಡೆ ನೋಡಾದ್ಮೇಲೆ ಆಮೇಲೆ ಲಾಸ್ ತಕ್ ತಡ್ಕೊಳೋ ತಾಕತ್ತು ನನಗಿತ್ತಪ್ಪ ಅಂತಂದರೆ ನಾನು ಪ್ರಾಫಿಟ್ ಬಗ್ಗೆ ಯೋಚನೆ ಮಾಡ್ಬೋದು.
ನೆಕ್ಸ್ಟ್
ನಾನು ಹಂಗಾಗಿ ಇರೋದು ಒಂದೂವರೆ ಲಕ್ಷ ಆಗುತ್ತೆ ಅಂತಂದಾಗ ಇನ್ನೂ ಎಕ್ಸ್ಟ್ರೀಮ್ ಆಗಲಿ ನೀನು ಮಾಡು, ನಿನ್ನ ಕಲ್ ಇನ್ನಲ್ಲಿರೋ ಕಲೆ ಹೊರಗಡೆ ಬರಬೇಕು. ಆಮೇಲೆ ಮೇನ್ಲಿ ಬೇಸಿಕ್ಲಿ ಏನು ಹೇಳ್ತೀನಪ್ಪ ಅಂದರೆ, ಡಿ ತ್ರೀ ಪ್ರೊಡಕ್ಷನ್ಸ್ ಇರೋದು ಏನು ಮೇನ್ಲಿ ಹೇಳ್ತೀನಪ್ಪ ಅಂದರೆ, davanagere ಯಲ್ಲಿ ಏನೇನು ಕಲೆ ಇದೆ ಏನೇನಿದೆ ಅದನ್ನು ಹೊರಗಡೆ ಹಾಕಿ, ಯಾರ ತಲೆಯಲ್ಲೂ ಇಟ್ಕೋಬೇಡ್ರಿ. bengaluru ಗೆ ಹೋಗಬೇಕು, bengaluru ಗೆ ಹೋಗಬೇಕು, bengaluru ಗೆ ಹೋಗಬೇಕು, ಮೇನ್ಲಿ ಅದನ್ನು ಬಿಟ್ಟು ಬಿಡ್ರಿ. ನಿಮಗೆ ಯಾರ ತಲೆಯಲ್ಲಿ ಏನೇನು ಕಲೆ ಇರುತ್ತೆ ಏನೇನು ಇರುತ್ತೆ ಬಂದು ನನಗೆ ಮೀಟ್ ಆಗ್ರಿ. ನಾನು ಹಂಡ್ರೆಡ್ ಡೇ ಆ್ಯಂಡ್ ನೈಟ್ ನೀವು ಬಂದು ಯಾವಾಗ ಬಂದು ಅಂತ ಹೇಳಿದ್ರೆ ನಾನು I will support you. ನನ್ನ ಕೈಲಿ ಆದಷ್ಟು ಬೆಸ್ಟ್ ನಾನು ಕೊಟ್ಟೇ ಕೊಡ್ತೀನಿ ನಿಮಗೆ. ಆ್ಯಸ್ ಎಕ್ಸಾಂಪಲ್ ಇವರೇ ಇದನ್ನ ಔಟ್ಪುಟ್ ಬಂದಾದಮೇಲೆ ನಾನಂತೂ ನೋಡಿದ್ದೀನಿ, ಸಾಂಗ್ ವೆರಿ ಫ್ಯಾಬುಲಸ್ ಬಂದಿದೆ.
ಔಟ್ಪುಟ್ ಗಿಟ್ಪುಟ್ ಎಲ್ಲ ಲುಕ್ ಸಿಕ್ಸ್ ಎಲ್ಲ ಚೆನ್ನಾಗಿದೆ. ನಿಮ್ಮಲ್ಲಿ ಏನೇನು ಕಲೆ ಇದೆ, ಏನೇನಿದೆ, ಆ್ಯಸ್ ಎ ಸಾಂಗ್ ಅಂತ ಹೇಳ್ತಿಲ್ಲ ನಾನು, ಆ್ಯಸ್ ಎ ಶಾರ್ಟ್ ಮೂವಿ ಅಂತ ಹೇಳ್ತಿಲ್ಲ, ನಿಮ್ಮ ಕೈಯಲ್ಲಿ ಏನೇನಿದೆ, ಏನೇನು ಕಲೆ ಬರೋಕ್ಕಾಗುತ್ತೆ ಎಲ್ಲದಕ್ಕೂ ನಮ್ಮ ಡಿ ತ್ರೀ ಪ್ರೊಡಕ್ಷನ್ ಯಾವಾಗಲೂ ಸಾಥ್ ಕೊಡುತ್ತೆ ಸರ್.
ಈ ಡಿ ತ್ರೀ ಪ್ರೊಡಕ್ಷನ್ ಯಾವಾಗಿಂದ ಆರಂಭವಾಗಿದ್ದು ಅಂತ?
Sir, D three production start ಆಗಿದ್ದೆ ಸೆಪ್ಟೆಂಬರ್ ಸೆಕೆಂಡಿಂದ. Because ಅದು ನನ್ನ ತಾಯಿ ಬರ್ಡೇ ಇತ್ತು ಸೆಪ್ಟೆಂಬರ್ ಸೆಕೆಂಡ್ ಅಂತಂದು ಸೆಪ್ಟೆಂಬರ್ ಸೆಕೆಂಡೇ ಲಾಂಚ್ ಮಾಡಿದೆ. ಅದು ಡಿ ತ್ರೀ ಅಂತ ಎದಕ್ಕೆ ಬಂತ ನೇಮ್ ಅಂತಂತಂದರೆ, ಇವನ್ ನಮ್ಮ ಅಜ್ಜ ಇನ್ನೂ ಇದ್ದಾರೆ, ನಮ್ಮ ಅಪ್ಪನೂ ಇನ್ನೂ ಇದ್ದಾರೆ, ಇನ್ನು ನಾವು ಇದ್ದೀವಿ. ಅಲ್ಲಿಗೆ ಮೂರನೇ ತಲೆಮಾರು ಆಯ್ತು. ಮೂರನೇ ತಲೆಮಾರು ಆದ್ರೂ ನಾವು ಒಂದೇ ಬಿಸ್ನೆಸ್ಸಲ್ಲಿದ್ದೀವಿ, ಯಾರು ಬೈಫರ್ಗೇಷನ್ ತೊಗೊಂಡಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಒಂದೇ ಬಿಸ್ನೆಸ್ಸಲ್ಲಿ ಯಾರು ಇರಬಾರ್ದು, ಇನ್ನೂ ಹೋಗಬೇಕು. ಈಗ ದುಡ್ಡು ದುಡಿತಿದ್ದೀವಿ ಅಂತಂದರೆ ಅದನ್ನ ಬೇರೆ ಕಡೆನ ಔಟ್ಪುಟ್ ತೋರಿಸ್ಬೇಕು ಅಂತಂದ್ರೆ ರೀಸನಿಂದ ಒಂದು ಪ್ರೊಡಕ್ಷನ್ ಹೌಸ್ ಅಂತಂದು ಸ್ಟಾರ್ಟ್ ಮಾಡಿದ್ದೀನಿ ಸರ್.
ಈಗ ಕ್ಯಾಮ್ರಾಮನ್ ಅವರು ರಾಜ್ ಕಿರಣ್ ಅವರು ಕ್ಯಾಮ್ರಾಮನ್ ಮತ್ತು ಎಡಿಟಿಂಗ್ ಎರಡು ನೀವೇ ಮಾಡಿರುವಂಥದ್ದು.
ಆಯ್ತು
ಸೊ ಕ್ಯಾಮ್ರಾ ಯಾವ ಕ್ಯಾಮ್ರಾ ಯೂಸ್ ಮಾಡಿರುವಂಥದ್ದು ಮತ್ತು ಯಾವ ರೀತಿ ಏನಾದ್ರು ಟಫ್ ಅನ್ನಿಸ್ತಾ ಹೇಗೆ?
ಸರ್. ಬೇಸಿಕಲಿ ನಾನು ಬಂದು ಫೋಟೋಗ್ರಾಫರ್ ಸರ್. ಸುಮಾರು ಹನ್ನೆರಡು ವರ್ಷದಿಂದ ಈ ಫೋಟೋಗ್ರಫಿ ಫೀಲ್ಡಲ್ಲೇ ಬರ್ತಿದ್ದೀನಿ. ಹೆಂಗೆ ಅಂದರೆ ಸುಮಾರು ಎಲ್ಲ ಸ್ಟುಡಿಯೋದಲ್ಲೂ ಕೆಲಸ ಮಾಡ್ಕೊತ ಬರ್ತಾ ಈಗ ನನ್ನದೇ ಅಂತ ಒಂದು ಫೈವ್ ಮಂತ್ ಆಯ್ತು ನಾನು ಸ್ಟುಡಿಯೋ ಓಪನ್ ಮಾಡಿ, ಸಿಗ್ಮಾ ಸ್ಟುಡಿಯೋ ಅಂತ. ಬೇಸಿಕ್ ಅದು ಯಾಕೆ ಓಪನ್ ಮಾಡಿದೆ ಅಂದರೆ ಸಿಗ್ಮಾ ಸ್ಟುಡಿಯೋ ಈಗ ಆಲ್ಮೋಸ್ಟ್ ಎಡಿಟಿಂಗ್ ಆಗಲಿ ಏನೇ ಆಗಲಿ ಎಲ್ಲರೂ bengaluru ಇಗೆ ಹೋಗಿ ಎಡಿಟಿಂಗ್ ಎಲ್ಲ ಮಾಡ್ಸೋರು. ಈಗ ಅದು ಲೋಕಲ್ ದಾವಣ ಸರ್ davanagere ಯಲ್ಲಿ ಈ ಸುಮಾರು ಸಾಂಗ್ಗಳಾಗಲಿ ಶಾರ್ಟ್ ಮೂವಿ ಎಲ್ಲ ಮಾಡಿದ್ದಾರೆ. ಅವರೆಲ್ಲರೂ bengaluru ಹೋಗಿ ಮಾಡ್ತಿದ್ರು. ಈಗ ಟ್ರಾವೆಲಿಂಗ್ ಆಗಲಿ ಫುಡ್ಡಿಂದಾಗಲಿ ಈಗ ಮಾಡೋದೇ ಲೋ ಬಡ್ಜೆಟಲ್ಲಿ ಮಾಡ್ತಿರ್ತಾರೆ davanagere ಯಲ್ಲಿ. ಹಂಗಾಗಿ ನಾನು davanagere ಯಲ್ಲಿ ಒಂದು ಎಡಿಟಿಂಗ್ ಆಗಲಿ ಪ್ರೊಡಕ್ಷನಿಂದಾಗಲಿ ಪ್ರತಿಯೊಂದು ನಮ್ಮ davanagere ಲ್ಲೇ ಆಗಬೇಕು ಅಂತ ಈಗ ಎಡಿಟಿಂಗ್ ಆಗಲಿ ಸಿನಿಮಾಟಿಕ್ ಆಗಲಿ ಎಲ್ಲ ನಮ್ಮ ಸ್ಟುಡಿಯೋದಲ್ಲೇ ಆಗುತ್ತೆ ಅಂತ ಒಂದು ಕಾರಣಕ್ಕೆ ನಾನು ಸ್ಟುಡಿಯೋ ಓಪನ್ ಮಾಡಿದ್ದು. ಈ ಸಿಗ್ಮಾ ಸ್ಟುಡಿಯೋ ಒಂದು ಸರಿ ಬಂದೆ ಅಂದರೆ ಡೈರೆಕ್ಟ್ರು ಇಲ್ಲೇ ಇದ್ದಾರೆ, ಎಡಿಟಿಂಗ್ ಇಲ್ಲಿದ್ದೀವಿ, ಮತ್ತು ಕ್ಯಾಮ್ರಾಮ್ಯಾನ್ಸ್ ಮತ್ತು ಟೆಕ್ನಿಕಲ್ ಟೀಮ್ ಯಾರು ಬೇಕು ಪ್ರತಿಯೊಬ್ಬರು ಸಿಗ್ಮಾ ಸ್ಟುಡಿಯೋದಲ್ಲೇ ಸಿಗ್ತಾರೆ. ಈ davanagere ಯಲ್ಲಿ ಒಬ್ರು ಯಾರೋ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಈಗ ಅಲ್ಲಿ ಇಲ್ಲಿ ಹೋಗೋ ಬದಲು ಸಿಗ್ಮಾ ಸ್ಟುಡಿಯೋ ಬಂದು ಒಂದ್ಸರಿ ಎನ್ಕ್ವೈರಿ ಆತಂದರೆ ಅವರು ಪ್ರತಿಯೊಂದು ಅಲ್ಲೇ ಸಿಗುತ್ತೆ.
ಅಂದರೆ ಈ ಶೂಟಿಂಗ್ ಟೈಮಲ್ಲಿ ಯಾವ ಕ್ಯಾಮ್ರಾಗಳು ಯೂಸ್ ಮಾಡಿದ್ರಿ, ಎಷ್ಟು ಕ್ಯಾಮ್ರಾ ಯೂಸ್ ಮಾಡಿದ್ರಿ
ಸರ್? ಎರಡು ಕ್ಯಾಮ್ರಾ ಯೂಸ್ ಮಾಡಿದ್ವಿ. ಒಂದು ಡಿ ಒ ಪಿ ಆಗಿ ನಾನು ಮಾಡಿದೆ, ಇನ್ನೊಬ್ರು ಸ್ಟಿಲ್ ಫೋಟೋಗ್ರಫಿಗೆ ಸಂಜಯ್ ಸ್ಯಾಂಡಿ ಅಂತ ನನಗೆ ತುಂಬ ಸಾಥ್ ಕೊಟ್ಟಿದ್ದಾರೆ ಅವರು. ಯಾಕಂದರೆ ನಾವು ಬೇಸಿಕಲಿ ಒಂದು ಐದರಿಂದ ಆರು ವರ್ಷ ಜರ್ನಿ ಮಾಡಿದ್ವಿ ಅವ್ರ ಜೊತೆಗೆ. ಆಲ್ಮೋಸ್ಟ್ ಇಲ್ಲಿ ಟೆಕ್ನಿಕಲ್ ಟೀಮ್ ಅಷ್ಟು ವರ್ಕ್ ಮಾಡಿದ್ರೆ ಫೋಟೋಗ್ರಾಫರ್ಗಳೇ ನಾವು.
ಫೋಟೋಗ್ರಾಫರ್ಸ್
ಸರ್? ಈಗ ಎಲ್ಲ davanagere ಹುಡುಗರು ಸೇರ್ಕೊಂಡು ಒಂದು ಸಾಂಗ್ ಮಾಡಿದಿರಿ, ಈಗ ಸಾಂಗು ನಾಳೆ ರಿಲೀಸ್ ಆಗ್ತಾ ಇರೋದು. ಸೊ davanagere ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ ಈ ಸಾಂಗ್ ಮೂಲಕ?
ಸರ್, ಈಗ ಏನು ಮೇನ್ಲಿ ಅಂತಂದರೆ ಹಬ್ಬ ಇದೆ, ಹಬ್ಬದ ವೈಬ್ಸಿಗೆ ಎಲ್ಲರೂ ಎಂಜಾಯ್ಮೆಂಟ್ ಮಾಡೋವಂಥ ಸಾಂಗು. ಆಮೇಲೆ ಯಾರು ತಲೆಯಲ್ಲಿ ಇಟ್ಕೋಬೇಡ್ರಿ, ಭಾಳ ಹಳೆ ಹಳೆಯವರೇ ತೋರಿಸಿದ್ದಾರೆ, ಹೊಸವ್ರು ತೋರಿಸಿಲ್ಲ ಅಂತಂದು ಯಾರ ತಲೆಯಲ್ಲಿ ಮೆಂಟಾಲಿಟಿ ಅದನ್ನು ಇಟ್ಕೋಬೇಡ್ರಿ. ಏನು ಔಟ್ಪುಟ್ ಬಂದಿದೆ, ಏನು ಚೆನ್ನಾಗಿ ಬಂದಿದೆ ಅದನ್ನು ನಮ್ಮ davanagere ಜನತೆಗೆ ಬಿಟ್ಟಿತ್ತು ಸರ್. ಅದು ಎಕ್ಸ್ಟ್ರೀಮಿಗೆ ಎಲ್ಲಿ ತನಕ ತಗೊಂಡೋಗ್ತಾರೆ ಅದನ್ನು ಅವ್ರ ಕೈಯಲ್ಲಿದೆ. ದಯಮಾಡಿ ಎಲ್ಲರೂ ಸಾಥ್ ಕೊಟ್ಟು, ಎಲ್ಲರೂ ಕಷ್ಟಪಟ್ಟು ಹಗಲು ರಾತ್ರಿ ಎಲ್ಲ ಕಷ್ಟಪಟ್ಟು ತುಂಬ ಕಷ್ಟಪಟ್ಟಿದ್ದಾರೆ ಸರ್. ಆ ಟೂ ಡೇಸಲ್ಲೇ ಬಿಡಬೇಕು ಅಂತಂತಂದು ಭಾಳ ಸಾಥ್ ಕೊಟ್ಟು ಎಲ್ಲ ರೆಡಿ ಮಾಡಿ ಮುಂದೋಗಿದ್ದಾರೆ. ಈಗ ಎಲ್ಲ ಹಬ್ಬ ಏನಿದೆ ಎಲ್ಲ ಹಬ್ಬದ ಕಡೆ ಎಲ್ಲ ಕಡೆ ವೈರಲ್ ಆಗಬೇಕು ಅಂತಂದು ಈಗ ಹೆಂಗೋ ಈಗ ಗೊತ್ತಿಲ್ಲ, ಇನ್ನು ಡಿ ಜೆ ಪರ್ಮಿಷನ್ ಸಿಕ್ಕಿದ್ದೇನೆ ಇಲ್ಲ ಅಂತ ಗೊತ್ತಿಲ್ದಂಗೆ ಹೇಳ್ಬಾರ್ದು. ಬಟ್ ಡಿ ಜೆನ ಪರ್ಮಿಷನ್ ಸಿಕ್ತು ಅಂದರೆ ಎಲ್ಲ ಡಿ ಜೆ ಅಲ್ಲೂ ನಮ್ಮ ಸಾಂಗ್ ಬರೋ ಅಷ್ಟು ನಾವು ವೈರಲ್ ಮಾಡಬೇಕಂತ ಡಿಸೈಡ್ ಮಾಡ್ತೀವಿ ಸರ್.
ಸರ್, ಈಗ davanagere ದುಗ್ಗಮ್ಮನ್ ಬಂದಾಗ ದುಗ್ಗಮ್ಮನ ಹಾಡು ಬಂತು, ಇನ್ನೊಂದು davanagere ಪ್ರೇಕ್ಷಣೀಯ ಸ್ಥಳಗಳು ಇಟ್ಕೊಂಡು ಒಂದು ಆಲ್ಬಮ್ ಸಾಂಗ್ ರೆಡಿ ಆಯ್ತು.
ಹೌದು ಹೌದು.
ನಿಮ್ಮ ಸಾಂಗ್ ಮುಖಾಂತರ davanagere ಜನರಿಗೆ ಏನು ವಿಶೇಷ ಸಂದೇಶ ಕೊಡಕ್ ಹೊರಟಿದ್ದೀರಿ?
ವಿಶೇಷ ಸಂದೇಶ ಅಂತ ಬಂದಾಗ ಸೊ ನಾನು ಡೈರೆಕ್ಟ್ರಾಗಿ ಹೇಳೋದೇನು ಅಂತಂದರೆ, ಮೈಂಡಲ್ಲಿ ಜನ ಒಂದು ಸತಿ ಸಾಂಗ್ ಕೇಳಿದರೆ ಫಿಕ್ಸ್ ಆಗ್ತಾರೆ, ಇದು ನನಗೋಸ್ಕರ ಬರ್ದಿರೋ ಸಾಂಗು. ನಾನು ನನ್ನ ಪರ್ಸ್ನಲಿ ಈಗ ಯಾರೋ ಒಬ್ಬ ಹೆಡ್ಫೋನ್ ಹಾಕೊಂಡು ಆ ಸಾಂಗ್ ಕೇಳಿದಾಗ, ನನ್ನ ಲೈಫ್ ಸ್ಟೈಲ್ ಹಿಂಗೆ, davanagere ನಾನೊಬ್ಬನ ಗತ್ತಲ್ಲಿದ್ದೀನಿ, ನಾವು ಯಾವುದಕ್ಕೂ ಕಮ್ಮಿ ಇಲ್ಲ, ದಾವಣಗೆರೆಯವ್ರು ನಾವು, ನಮ್ಮ ತಾಕತ್ತೇ ಇದು, ಯಾರೋ ನಮ್ಮ ನಾವು ಯಾರಿಗೂ ಎದುರೋ ಅಂಥದ್ದಿಲ್ಲ, ಆ ಥರ davanagere. ಸೊ ನಮಗೆ ರಿಲಿ ರಿವೀಲ್ ಮಾಡೋಕ್ಕದು ಕಷ್ಟ ಸರ್, ಜನ ಡೈರೆಕ್ಟಾಗಿ ಕೇಳಬೇಕು ಅನ್ನೋದಷ್ಟೇ.
ಅಂದ್ರೆ ಈಗ ಈಗ ಟಪಾಂಗುಚಿ ಇದೆ, ಎಲ್ಲ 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 ಮಿಕ್ಸ್ ಇದೆ ಅಂದ್ರೆ.
ಫುಲ್ ಸರ್, ಫುಲ್ ಟಪ್ಪಂಗುಚ್ಚಿ ಅಂತ ಕೇಳ್ತಿರಲ್ಲ ಸರ್, ಎಕ್ಸ್ಪೆಷಲಿ ನಾವು ಗಣಪತಿ ಹಬ್ಬದ ವೈಬಿಗೋಸ್ಕರನೇ ಮಾಡಿರೋಂಥ ಸಾಂಗ್ ಇದು.
ಹ್ಮ್ ಹ್ಮ್
ಜನಕ್ಕೆ ನಾವು ಈಗ ಈ ಟೈಮಲ್ಲಿ ನಾರ್ಮಲ್ ಜಾನರ್ ಒಂದು ಟ ಲ ಲ ಅದು ಕೊಟ್ಬಿಟ್ರೆ ಜನ ಅಷ್ಟು ಲೈಕ್ ಮಾಡಲ್ಲ. ಬಟ್ ಈ ಟೈಮಲ್ಲಿ ನಾವು ನಮ್ಮ ವರ್ಕ್ ಏನು ತೋರಿಸ್ಬೇಕು ಅಂತಂದರೆ ಜನಕ್ಕೆ ಅಲ್ಟಿಮೇಟ್ಲಿ ಸೆಕೆಂಡಲ್ಲಿ ರೀಚ್ ಆಗಬೇಕು. ಒಂದು ಸತಿ ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದೀನಿ, ಯಾರಾದರೂ ಒಂದು ಸತಿ ಆ ಸಾಂಗ್ ಕೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಪದೇ ಪದೇ ಕೇಳೇ ಕೇಳ್ತಾರೆ ಸರ್, ಯಾವ್ದು ಅದ್ರಲ್ಲಿ ಮಾತ್ರ ಮಿಸ್ ಇಲ್ಲ. Because ಬರೀ ಸಾಂಗ್ ಕೇಳೋರಿಗೆ ಮ್ಯೂಸಿಕ್ ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ವರುಣ್ ಅವರು, ಅದೇ ವಿಡಿಯೋ ನೋಡೋರಿಗೆ ಸರ್ ಅಲ್ಟಿಮೇಟಾಗಿ ಶಾರ್ಟ್ಸ್ ಇಟ್ಟಿದ್ದಾರೆ. ಇಬ್ಬಿಬ್ಬರು ಕ್ಯಾಮ್ರಾಮನ್ ಇದ್ದಾರೆ, ಕಿರಣ್ ಆಗಿರ್ಬೋದು, ಸಂಜಯ್ ಆಗಿರ್ಬೋದು, ಅವರು ವರ್ಕ್ ಇದೆ ಅಲ್ಲ ಆ್ಯಕ್ಚುಲಿ. ಸೊ ನೆಕ್ಸ್ಟ್ ಅದರಿಂದ ನಮ್ಮ ದೇವ್ರು ನಮ್ಮ ಮೇಲೆ ಏನಾದ್ರು ಕೃಪೆ ತೋರಿಸಿ ಇನ್ನೂ ದೊಡ್ಡದಾಗಿ ಕೊಟ್ಟರೆ, ಸೊ ನಿಮ್ಮ ಆಶೀರ್ವಾದ, ನೀವು ಇವತ್ತು ಕರೆದಿದ್ದೀರಾ, ದಾವಣಗೆರೆಯವರಾಗಿ ದಾವಣಗೆರೆಯವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದಾಗ ನಮಗೆ ಇಷ್ಟೇ ಸಾಕು ಸರ್, ಇದು ನಮ್ಗೆ ಗೆಲುವು ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್.
ಸರ್, ಈಗ ನಿಮ್ಮ ಪ್ರೊಡಕ್ಷನ್ ವಹಿಸಿ ನೀವು ಹೇಳಿದ್ರಿ ದಾವಣಗೆರೆಯಲ್ಲಿ ಸಾಕಷ್ಟು ಕಲೆಗಳಿದಾವೆ, ಬನ್ನಿ ಅವಕಾಶ ಮಾಡಿಕೊಡುವ. ಸೊ ಬಹಳ ಜನ ಕಲೆಗಳು ಇನ್ನೂ ಸಹ ಉದುಗೋಗಿರುವಂಥದ್ದು ನಮ್ಮಲ್ಲಿ. ಸೊ ಒಂದು ಪ್ರೊಡಕ್ಷನ್ ಹೌಸ್ ಇದೆ ಈಗ ಆರಂಭವಾಗಿರುವಂಥದ್ದು. ಸೊ ಜನರಿಗೆ ನಿಮ್ಮ ಮೂಲಕ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರ್, ಮೇನ್ಲಿ ಯಾರೂ ಸ್ಟಾರ್ಟ್ ಮಾಡಿಲ್ಲ. ನನಗೆ ಗೊತ್ತಿರಂಗೆ ದಾವಣಗೆರೆಯಲ್ಲಿ ಯಾವುದೂ ಪ್ರೊಡಕ್ಷನ್ ಹೌಸ್ ಇಲ್ಲ, ಯಾವುದೂ ಇಲ್ಲ. ಈಗ ನಿಮ್ಮದೇ ಆಗಲಿ one kannada news davanagere ಅಂತ ನಮಗೆ ಮೇನ್ಲಿ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ನಾನು ಈ ಥರ ಮಿಸ್ಟೇಕ್ಸ್ ಆಗಬಾರ್ದು ದಾವಣಗೆರೆಯಲ್ಲಿ ಅಂತಂದು ಏನಾರು ಒಂದು ಮಾಡಿದರೆ ಒಂದು ಇದೆ ಅಂತಂದರೆ ಅದು ಎಕ್ಸ್ಟ್ರೀಮ್ಲಿ ಜನರಿಗೆ ಎಲ್ಲದಕ್ಕೂ ರೀಚ್ ಆಗಬೇಕು. ಈಗ one kannada news ಅಂತ ನೋಡಿ, ಈಗ ನಿಮ್ಮದೇ ಇದೆ ಅಂತಂದಮೇಲೆ ನಮಗೆ ಸೀರಿಯಸ್ಲಿ ಗೊತ್ತಿಲ್ಲ ಇದು ನಮ್ಮ davanagere. ಬಟ್ ನಾವು ಎಲ್ಲ ಎನ್ಕ್ವೈರಿ ಮಾಡ್ತೀವಿ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಫಾಲೋ ಮಾಡ್ತೀವಿ, ಬಟ್ ಅದು davanagere ಅಂತ ನಮಗೆ ಗೊತ್ತಿಲ್ಲ. ಅದು ಜನರಿಗೆ ಏನಾಗುತ್ತೆ, ಅಯ್ಯೋ ಇದೆಲ್ಲೋ bengaluru ಲ್ಲಿ ಮಾಡ್ತಿರ್ಬೇಕು, bengaluru ಲ್ಲೇ ಎಲ್ಲ ಇರೋದು, ಇಲ್ಲಿ ದಾವಣಗೆರೆಯಲ್ಲಿ ಏನೂ ಇಲ್ಲ ಅಂತಂದು. ಈಗ ನೋಡಿ ಸರ್, ಈಗ ನಿಮ್ಮ ಸ್ಟುಡಿಯೋಗೂ ನಾವು ಬಂದಿದ್ದೀವಿ. ಈಗ ಆಸ್ ಎ ಪ್ರೊಡ್ಯೂಸರಾಗಿ ನಾನು ಏನು ಹೇಳ್ತೀನಪ್ಪ ಅಂತಂದರೆ, ಎದಕ್ಕೆ davanagere ಬಗ್ಗೆ ಹೇಳ್ತೀನಪ್ಪ ಅಂತಂದರೆ, ದಾವಣಗೆರೆಯಲ್ಲಿ ಅಲ್ಟಿಮೇಟಾಗಿ ಎಲ್ಲ ಸಿಗುತ್ತೆ ನಿಮಗೆ. ಬೇರೆ ನಿಮ್ಮ ತಲೆಯಲ್ಲಿ bengaluru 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 ಅಂತ ನಾನು bengaluru ಕಂಡಮ್ ಮಾಡ್ರಿ ಅಂತಲೂ ಹೇಳ್ತಿಲ್ಲ, ಒಂದೊಂದು ಇದೆ ಅಲ್ಲೂ. ಬಟ್ ನಮ್ಮೂರನ್ನ ನಾವು ಮೇನ್ ಹೈಲೈಟ್ ಮಾಡಬೇಕು. ನಮ್ಮೂರಲ್ಲಿ ಏನು ಸಿಗಲ್ಲ ಅವಾಗ ನಾವು ಬೇರೆ ಕಡೆ ನೋಡ್ಬೇಕು. ಈಗ ಒಂದು ಊರಲ್ಲಿ ಒಂದು ಸಿಗಲ್ಲ ಆಮೇಲೆ ಇನ್ನೊಂದು ಕಡೆ ನೋಡ್ಬೇಕು. ಒಂದು ಊರಲ್ಲಿ ಎಲ್ಲ ಇರ್ಬೇಕಂತ ಅಂದಾಗ ಇಲ್ಲೇ ಬರ್ರಿ, ಇಲ್ಲೇ ಇದ್ದೀರಿ, ಯಾರ್ಯಾರ ಕಲೆಯಲ್ಲಿ ಏನೇನಿದೆ, ಯಾರ ತಲೆಯಲ್ಲಿ ಏನೇನಿದೆ, ಏನೇನು ಕಲೆ ಔಟ್ಪುಟ್ ಬರುತ್ತೆ ನಿಮ್ಮ ಹತ್ರ, ನನ್ನ ಹತ್ರ ಬರ್ರಿ, ನಾನು ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ನಾನು ಅಷ್ಟು ಹೆಲ್ಪ್ ಮಾಡ್ತೀನಿ ಆ ಕಲೆನ. ಈವನ್ ನಾನು ಇದನ್ನೊಂದೇ ಶಾರ್ಟ್ ಮೂವಿ ಅಂತಲೂ ಹೇಳ್ತಿಲ್ಲ, ಪದೇ ಪದೇ ಮೆನ್ಷನ್ ಮಾಡ್ತಾ ಇದ್ದೀನಿ, ಹೇಳ್ತಿದ್ದೀನಿ, ಶಾರ್ಟ್ ಮೂವಿ ಅಂತಂತ ಹೇಳ್ತಿಲ್ಲ, ಆಲ್ಬಮ್ ಸಾಂಗ್ ಅಂತ ಹೇಳ್ತಿಲ್ಲ. ನಿಮ್ಮ ಕೈಲಿ ಯಾರ ಕೈಯಲ್ಲೋ ಇವೆಂಟ್ ಮಾಡೋದಿರುತ್ತೆ, ಒಂದು ಏನೋ ಯಾರಿಗೊಂದು ಹೆಲ್ಪ್ ಮಾಡೋದಿರುತ್ತೆ, ಏನೋ ಒಂದಿರುತ್ತೆ. ಏನೇ ಇದ್ರೂ ನೀವು ತಕ್ಷಣ ನನ್ನ ಹತ್ರ ಬರ್ರಿ, ನನ್ನ ಕೈಲಿ ಏನಾಗುತ್ತೆ, ನನ್ನ ಕೈಲಿ ಆದಷ್ಟು ನಾನು ಹೆಲ್ಪ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ ಸರ್.
ಓಕೆ ಸರ್, ಸೊ ಇದಿಷ್ಟು ಏನು davanagere ಗತ್ತು ನಿಮ್ಗೇನು ಗೊತ್ತು ವಿಶೇಷ ಚರ್ಚೆ. ನಮ್ಮ ಜೊತೆ ಮುಂದೆ ಏನು ಈಗ ಸೆಪ್ಟೆಂಬರ್ ಏಳನೇ ತಾರೀಕು ಒಂದು ಆಡಿಯೋ ಕೂಡ, ಅಂದರೆ ಏನು ಆಲ್ಬಮ್ ಸಾಂಗ್ನ ರಿಲೀಸ್ ಮಾಡಲಿಕ್ಕೂ ಕೂಡ ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿರುವಂಥದ್ದು. ನಮ್ಮ one kannada news ವತಿಯಿಂದನೂ ಸಹ ಈ ಒಂದು ಟೀಮ್ಗೆ ಆಲ್ the best ಹೇಳುವ. ಸೊ ಇದಾಗಿತ್ತು ಈ ಕ್ಷಣದ ವಿಶೇಷ. ನಿರಂತರವಾದ ಸುದ್ದಿಗಳಿಗೆ ನೋಡ್ತಾರೆ one kannada news.